Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಆರೋಗ್ಯಕರವಾಗಿರುವಂಥ ಬೀಟ್ರೋಟ್ ರಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಈ ರೀತಿ ಒಂದು ಬೌಲಲ್ಲಿ ನಾನು ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ಅದಾದ ನಂತರ ಈ ರೀತಿ ಒಂದು ಕಪ್ಪಲ್ಲಿ ಬೀಟ್ರೋಟ್ ತುರಿದಿರೋ ಅಂಥ ಬೀಟ್ರೋಟ್ ಇದು. ಸೊ ಸಣ್ಣದಾಗಿ ಇದಾದ ನಂತರ ಇದು ತುರಿದಿರೋ ಅಂಥ ದಪ್ಪ ಮೆಣಸಿಕಾಯಿ, ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗಾಗಿ 1 ಕಪ್ ಆಗೋಷ್ಟು ಈರುಳ್ಳಿನ ತಗೊಂಡಿದ್ದೀನಿ. ಕರ್ಬೇವನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ, ಇಲ್ಲ ಅಂತಂದರೆ ಒಣಗಿರೋದಿತ್ತು ಅಂತಂದರೆ ಈ ರೀತಿ ಪುಡಿ ಮಾಡಿ ಸ್ವಲ್ಪ ಹಾಕೋಬೋದು. ಇದ್ರ ಜೊತೆ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ನೀವು ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಯಾವುದಾದ್ರೂ ಕೂಡ ಹಾಕೋಬೋದು. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಇದಿಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆನ ಹಾಕೊಂಡ್ರೆ ಜೀರ್ಣಶಕ್ತಿ, ಹಾಗಾಗಿ ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಕರೆಕ್ಟಾಗಿ ಅದು ಚಪಾತಿ ಹಿಟ್ಟನ್ನು ಅದಕ್ಕೆ ಬರಬೇಕು. ರೊಟ್ಟಿ ಹಿಟ್ಟು ಅಂತಂದ್ಬಿಟ್ಟು ನೀವು ಸ್ವಲ್ಪ ಬಿಗಿಯಾಗಿ ಕಲಿಸ್ತು ಅಂತಂದರೆ ನಿಮಗೆ ತೆಳುವಾಗಿ ರೊಟ್ಟಿ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಏನು ಮಾಡಿ ಅಂತಂದರೆ ಸ್ವಲ್ಪ ತೆಳುವಾಗಿ ನಾವು ಈ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವಿ ಅಲ್ವಾ, ಆ ರೀತಿ ಕಲಿಸ್ಕೊಂಡು ಕರೆಕ್ಟಾಗಿ ನಿಮಗೆ ರೊಟ್ಟಿ ಮಾಡೋದಕ್ಕೆ ಬರುತ್ತೆ. ನೋಡಿ, ಈ ರೀತಿ ಹದವಾಗಿ ಕಲಿಸ್ಕೊಳ್ಳಿ. ನಾನು ಬಟ್ಟೆಯಲ್ಲಿ ರೊಟ್ಟಿನ ಮಾಡ್ತೀನಿ. ಸೊ ನೀವು ಯಾವ ಮೆಥಡ್ನಲ್ಲಿ ರೊಟ್ಟಿ ಮಾಡ್ತೀರಾ ಅದೇ ರೀತಿ ಮಾಡ್ಕೋಬೋದು. ನೋಡಿ, ತೋರಿಸ್ತೀನಿ ಯಾವ ರೀತಿ ಅಂತ. ಇವಾಗ ಒಂದು ಮಣನೇ ಇಟ್ಕೊಂಡು ಈ ರೀತಿ ಮಣೆ ಮೇಲೆ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಅದನ್ನು ಬಟ್ಟೆ ತೇವ ಮಾಡಿಕೊಂಡು ಅದ್ರ ಮೇಲ್ಗಡೆ ಈ ರೀತಿ ರೊಟ್ಟಿನ ಹಾಕ್ತಾಯಿದ್ದೀನಿ. ನಿಮ್ಮ ಊರ ಕಡೆ ಯಾವ ರೀತಿ ನೀವು ರೊಟ್ಟಿನ ಮಾಡ್ತೀರಾ ಅದೇ ರೀತಿ ನೀವು ಮಾಡ್ಕೋಬೋದು. ಸೊ ನಾನು ಈ ರೀತಿ ಮಾಡ್ತೀನಿ, ಹಾಗಾಗಿ ನಾನು ಇದೇ ಮೆಥಡ್ನಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ನೀವು ಎಷ್ಟು ತೆಳು ಬೇಕಾದರೂ ಹಾಕೋಬೋದು. ಇವಾಗ ಬಟ್ಟೆ ಅಲ್ವಾ, ಹಾಗಾಗಿ ಯಾವುದೇ ರೀತಿ ಕಿತ್ತೋಗೋದಿಲ್ಲ. ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಹಾಕೋಬೋದು. ಇವಾಗ ತವಾ ಬಿಸಿಯಾಗಿದೆ. ತವಾ ಬಿಸಿಯಾಗಿದ್ಮೇಲೆ ಬಟ್ಟೆನೇ ಎತ್ತಿ ತವಾ ಮೇಲೆ ಹಾಕ್ಕೊಂಡು ನೋಡಿ, ಈ ರೀತಿ ನಿಧಾನಕ್ಕೆ ಎತ್ತು ಅಂತಂದರೆ ಅದು ಬರುತ್ತೆ ಕರೆಕ್ಟಾಗಿ. ಸ್ವಲ್ಪ ಬೇಯೋದಕ್ಕೆ ಬಿಡಿ. ಇವಾಗ ನಿಮಗೆ ಪೂರ್ತಿಯಾಗಿ ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ಈ ರೀತಿ ಮೇಲ್ಗಡೆ ಎಲ್ಲ ಪೂರ್ತಿಯಾಗಿ ಬಿಳಿಯಾಗಿದೆ ಅಂತಂದರೆ ಕರೆಕ್ಟಾಗಿ ಬೆಂದಿದೆ ಅಂತ. ಅದಾದ ನಂತರ ಒಂದು ಬಟ್ಟೆಗೆ ಈ ರೀತಿ ನೀರನ್ನ ಹಾಕ್ಕೊಂಡು ರೊಟ್ಟಿ ಮೇಲೆ ಈ ರೀತಿ ತಟ್ಟಬೇಕು. ನೀರು ಹಾಕಿದೋಳಿ, ನಾನು ಆಯಿಲ್ ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ನೀರನ್ನ ಹಾಕಿದ್ದೀನಿ. ನೋಡಿ, ಎರಡೂ ಸೈಡ್ ಕೂಡ ಈ ರೀತಿ ಬೆಂದು ಅಂತಂದರೆ ರುಚಿಕರವಾಗಿ ಮತ್ತು ಆರೋಗ್ಯವಾಗಿ ಇರುವಂಥ ರೊಟ್ಟಿ ಕೂಡ ರೆಡಿಯಾಗಿದೆ. ರೊಟ್ಟಿಗೆ ನಾನು ಇದು ಬೀಟ್ರೋಟ್ ರೊಟ್ಟಿಯಾಗಿರೋದ್ರಿಂದ ಬೀಟ್ರೋಟ್ದೇ ತುರಿದಿರೋ ಅಂಥ ಪಲ್ಯನ ಮಾಡಿ, ಸೊ ಇದ್ರ ಜೊತೆ ಸ್ವಲ್ಪ ಬಿಸಿಬೇಳೆಭಾತ್ ಕೂಡ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.